ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಯಾವುದೂ ಸರಿಯಿಲ್ಲ ಅನ್ನೋದು ಈಗ ಗುಪ್ತವಾಗಿ ಏನೂ ಉಳಿದಿಲ್ಲ. ರಾಜ್ಯ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಬಹಿರಂಗವಾಗಿಯೇ ಈಗ ಗೊತ್ತಾಗ್ತಾ ಇದೆ. DK Shivakumar ಬಣದವರು ಸಿದ್ದರಾಮಯ್ಯ ಬಣದ ನಾಯಕರ ಮೇಲೆ ಹರಿಹಾಯ್ತಾ ಇದ್ದರೆ, ಸಿದ್ದರಾಮಯ್ಯ ಬಣದ ನಾಯಕರು DK Shivakumar ಅವರ ಬಣದ ನಾಯಕರ ಮೇಲೆ ಹರಿಹಾಯ್ತಾ ಇದ್ದಾರೆ. ಮಾಧ್ಯಮಗಳ ಮುಂದೆ ಇಬ್ಬರೂ ಕೂಡ ಒಂದೊಂದು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇದರಿಂದ ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದು ದೊಡ್ಡ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗುವ ಮುನ್ಸೂಚನೆ ಕೂಡ ಸಿಕ್ಕಿದೆ. ಇದರ ಬೆನ್ನಲ್ಲೇ DK Shivakumar ಒಂದು ಮಾಸ್ಟರ್ ಸ್ಟ್ರೋಕ್ ಅನ್ನು ಕೊಟ್ಟಿದ್ರು. ನನಗೆ DCM ಸ್ಥಾನವೂ ಬೇಡ, ಸಚಿವ ಸ್ಥಾನವೂ ಬೇಡ, KPCC ಅಧ್ಯಕ್ಷ ಸ್ಥಾನ ಮಾತ್ರ ಸಾಕು ಅನ್ನುವಂತಹ ಒಂದು ರೀತಿಯಾಗಿ ಸೈಲೆಂಟ್ ಆಗಿಯೇ ಒಂದು ಮಾಸ್ಟರ್ ಸ್ಟ್ರೋಕನ್ನು ಕೊಟ್ಟಿದ್ರು. ಅದನ್ನು ತಡೆದುಕೊಂಡು DK Shivakumar ಕೊಟ್ಟಂತಹ ಸ್ಟ್ರೋಕ್ಗೆ ಮತ್ತೊಂದು ರೀತಿಯಾಗಿ ಪ್ಲಾನ್ ಮಾಡಿ ಉತ್ತರ ಕೊಡುವಷ್ಟರಲ್ಲಿಯೇ DK Shivakumar ಇನ್ನೊಂದು ದೊಡ್ಡದಾಗಿರುವಂತಹ ದಾಳವನ್ನು ಉರುಳಿಸಿದ್ದಾರೆ. DK Shivakumar ಉರುಳಿಸಿರುವ ದಾಳದಿಂದಾಗಿ ಅಕ್ಷರಶಃ ಸಿದ್ದರಾಮಯ್ಯ ಮತ್ತು ಸಿದ್ದರಾಮಯ್ಯ ಬಣದ ನಾಯಕರಿಗೆ ಒಂದು ರೀತಿಯಾಗಿರುವಂತಹ ಶಾಕ್ ಮತ್ತು ಕಂಗಾಲಾಗುವಂತಹ ಪರಿಸ್ಥಿತಿ ಎದುರಾಗಿದೆ. ಹಾಗಾದರೆ DK Shivakumar ಉರುಳಿಸಿರುವಂತಹ ದಾಳ ಏನು? ಇಷ್ಟು ದಿನ ಸೈಲೆಂಟ್ ಆಗಿದ್ದಂತಹ DK Shivakumar silent ಆಗಿಯೇ ಸಿದ್ದರಾಮಯ್ಯ ಅವರ ಕುರ್ಚಿಗೆ ಸ್ಕೆಚ್ ಹಾಕಿದ್ರ? ಆ ಎಲ್ಲ ವಿಚಾರವನ್ನು ನಿಮಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಯಾವಾಗ 2023ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಸ್ಪಷ್ಟ ಬಹುಮತವನ್ನು ಸಾಧಿಸ್ತೋ ಆಗಲೇ ಎಲ್ರಿಗೂ ಕೂಡ ಗೊತ್ತಿತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೂ ಸರಿ ಇಲ್ಲ. ಯಾಕಂದರೆ ಆಗಲೇ CM ಸ್ಥಾನಕ್ಕಾಗಿ ಆ ಕಿತ್ತಾಟ ಅದೆಲ್ಲವೂ ಕೂಡ ನಡೀತಾ ಇತ್ತು. DK Shivakumar ಕೂಡ ಹೈಕಮಾಂಡ್ನಲ್ಲಿ ಲಾಬಿಯನ್ನು ಕೂಡ ಮಾಡಿದರು, ಇತ್ತ ಕಡೆ ಸಿದ್ದರಾಮಯ್ಯ ಅವರು ಕೂಡ ಲಾಬಿ ಮಾಡಿದರು. ಆಗ ಸೈಲೆಂಟಾಗಿ ಹೈಕಮಾಂಡ್ ಒಂದು ತೀರ್ಮಾನಕ್ಕೆ ಬಂತು, ಎಸ್ ನೀವು DCM ಆಗಿರ್ರಿ, ಇನ್ನು ಯಾರನ್ನೂ ಕೂಡ ನಾವು DCM ಮಾಡೋದಿಲ್ಲ, ಎಲೆಕ್ಷನ್ ಮುಗಿಯೋವರೆಗೂ, ಅಂದರೆ ಲೋಕಸಭಾ ಚುನಾವಣೆ ಮುಗಿಯೋವರೆಗೂ ಕಾಂಗ್ರೆಸ್ ಪಕ್ಷದಲ್ಲಿ ಒಗ್ಗಟ್ಟು ಇದೆ ಅನ್ನೋದನ್ನು ಜನರ ಮುಂದೆ ತೋರಿಸಿ ಅಂತ ಹೇಳಿದರು. ಇದು ನಿಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂತ ಗೊತ್ತಾದರೆ ಲೋಕಸಭಾ ಚುನಾವಣೆ ಮೇಲೆ ವ್ಯತಿರಿಕ್ತವಾದಂತಹ ಪರಿಣಾಮ ಬೀರುತ್ತೆ ಅಂತ ಹೈಕಮಾಂಡ್ ಖಡಕ್ಕಾಗಿಯೇ ರಾಜ್ಯ ನಾಯಕರಿಗೆ ಸೂಚನೆಯನ್ನು ಕೊಟ್ಟಿತ್ತು. ಯಾರು ಎಲ್ಲಿಯೂ ಏನೂ ಮಾತನಾಡಬಾರ್ದು ಅನ್ನುವಂತಹ ಖಡಕ್ಕಾಗಿರುವಂತಹ ಸೂಚನೆಯನ್ನು ಹೈಕಮಾಂಡ್ ರಾಜ್ಯ ನಾಯಕರಿಗೆ ಕೊಟ್ಟಿತ್ತು. ಯಾವಾಗ ಎಲೆಕ್ಷನ್ ಮುಗಿತೋ ಕಾಂಗ್ರೆಸ್ನಲ್ಲಿ ಇದ್ದಂತಹ ಭಿನ್ನಮತ, ಅವರ ಮಧ್ಯೆ ಇದ್ದಂತಹ ಒಂದು ಏನು ಅಸಮಾಧಾನ ಎಲ್ಲವೂ ಕೂಡ ಒಂದೊಂದಾಗಿ ಬಹಿರಂಗ ಆಗ್ತಾ ಬಂತು. ಎಲೆಕ್ಷನ್ ಮುಗಿದ ದಿನವೇ Satheesh Jarkiholi ಸಿಡಿದೆದ್ರು, DK Shivakumar ನಾಯಕತ್ವ ಸರಿಯಿಲ್ಲ, ಅವರ ನಾಯಕತ್ವದಲ್ಲಿ ನಾವು ಎಲೆಕ್ಷನ್ ಎದುರಿಸಿದ್ದಕ್ಕೆ ಹೀಗಾಯಿತು, ಇಲ್ಲ ಅಂದರೆ ನಮಗೆ 18 ಸೀಟ್ ನಾವು ಅಂದ್ಕೊಂಡಿದ್ವಿ, ಅದಕ್ಕೆ ಆ ಒಂದು 18 ಸೀಟ್ ಬರದೇ ಇರೋದಕ್ಕೆ ಕಾರಣ DK Shivakumar ನಾಯಕತ್ವ ಸರಿಯಿಲ್ಲ ಅಂತ ನೇರವಾಗಿ ಹೇಳಿದ್ರು. ಜಾರಕಿಹೊಳಿ ಅವರಿಗೂ ಕೂಡ DK Shivakumar ಟಾಂಗ್ ಕೊಟ್ಟರು. ಇಷ್ಟೆಲ್ಲ ಆಗುವ ಹೊತ್ತಿಗೆ DCM ಕೂಗು ಮತ್ತೆ ಕೇಳಿಸ್ತು, ಮಲ್ಟಿಪಲ್ DCM ಕೂಗು, ಇದೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂತಹ ವಿಚಾರ. ಆದರೆ ಈಗ ಆಗಿರುವಂತಹ ದೊಡ್ಡ ಬೆಳವಣಿಗೆ ಅಥವಾ ಮೇಜರ್ ಡೆವಲಪ್ಮೆಂಟ್ ಏನು ಅಂದರೆ, DK Shivakumar ನೇರವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಸಂಪರ್ಕ ಮಾಡಿದ್ದಾರೆ. AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಸಂಪರ್ಕ ಮಾಡಿ ಹೊಸದಾಗಿರುವಂತಹ ದಾಳವನ್ನು ಉರುಳಿಸಿದ್ದಾರೆ. ಏನು ಆ ಹೊಸದಾಗಿರುವಂತಹ ದಾಳ ಅಂತ ಹೇಳಿದ್ರೆ, ನಿಜಕ್ಕೂ ಕೂಡ ಯಾರು ಈ ರೀತಿಯಾದಂತಹ ನಡೆಯನ್ನು DK Shivakumar ತಗೊಳ್ತಾರೆ ಅಂತ ಯಾರೂ ಕೂಡ ಊಹಿಸಿರಲಿಲ್ಲ. ಅಂತಹ ಒಂದು ನಡೆ, ಅಂತಹ ಒಂದು ದಾಳ ಉರುಳಿಸಿದ್ದಾರೆ. ಏನು ಆ ದಾಳ ಅಂದರೆ, ನಾನು DCM ಮತ್ತು ಸಚಿವ ಸ್ಥಾನದಿಂದ ಕೆಳಗಡೆ ಇಳಿತೀನಿ, ನನಗೆ KPCC ಅಧ್ಯಕ್ಷ ಸ್ಥಾನ ಬೇಕು, ಆದರೆ ನೀವು CM ಆಗಿ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ನೇರವಾಗಿ ಹೇಳಿದ್ದಾರೆ. ಸಿದ್ದರಾಮಯ್ಯ CM ಬೇಡ, ನೀವು CM ಆಗಿ, ನಿಮ್ಮ ನಾಯಕತ್ವದಲ್ಲಿ ನಾನು AICC ಅಧ್ಯಕ್ಷ, ಸಾರಿ KPCC ಅಧ್ಯಕ್ಷನಾಗಿ ಆದರೂ ಕೆಲಸ ಮಾಡ್ತೀನಿ ಅಥವಾ ಪಕ್ಷದ ಸಾಮಾನ್ಯ ಕಾರ್ಯಕರ್ತನಾಗಿ ಆದರೂ ಕೆಲಸ ಮಾಡ್ತೀನಿ, ಆದರೆ ನೀವು CM ಆಗಿ. ಯಾಕೆ ಅಂದರೆ BJP ಅಧಿಕಾರದಲ್ಲಿ ಇದ್ದಾಗಿನಿಂದಲೂ ಹಿಡಿದು ಕಳೆದ ಹಲವಾರು ವರ್ಷಗಳಿಂದ ದಲಿತ CM ಕೂಗು ತುಂಬ ಅಂದರೆ ತುಂಬ ಕೇಳಿ ಬರುತ್ತೆ. ಇದು ನಮಗೆ ಮುಂದಿನ ಚುನಾವಣೆಯಲ್ಲಿ ಹೆಲ್ಪ್ ಆಗುತ್ತೆ, ಹಾಗಾಗಿ ನೀವು CM ಆಗಿ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ನೇರವಾಗಿ DK Shivakumar ಹೇಳಿದ್ದಾರೆ. ಸೊ ಇದರಿಂದಾಗಿ ಸಿದ್ದರಾಮಯ್ಯ ಅವರಿಗೆ ಒಂದು ರೀತಿಯಾಗಿರುವಂತಹ ತಳಮಳ ಶುರುವಾಗಿದೆ. ಯಾಕೆಂದರೆ DK Shivakumar ಈ ರೀತಿಯಾದಂತಹ ನಡೆಯನ್ನು ತಗೊಳ್ತಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಇನ್ನು ಇದರಲ್ಲಿ ಪ್ರಮುಖವಾದಂತಹ ವಿಚಾರ ಏನು ಅಂದರೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಆಗಲೇ CM ಆಗಬೇಕಾಗಿತ್ತು. ಯಾಕೆಂದರೆ ಅವರಿಗಿದ್ದಂತಹ ಆ ನಾಯಕತ್ವದ ಗುಣ ಮತ್ತು ಅವರು ಕಾಂಗ್ರೆಸ್ ಪಕ್ಷಕ್ಕೆ ದುಡಿದಿದ್ದು ಅದೆಲ್ಲವನ್ನ ನಾವು ನೋಡಿದ್ರೆ ಅವರು 2008ರಲ್ಲೇ CM ಆಗಬೇಕಾಗಿತ್ತು. ಆದರೆ ಆಗ ಸಿದ್ದರಾಮಯ್ಯ ಬಿಡಲಿಲ್ಲ. ಸಿದ್ದರಾಮಯ್ಯ ಏನಂದರು ಅಂದರೆ, ನಾನು ಕಷ್ಟಪಟ್ಟು ಅಥವಾ ನಾನು ನನ್ನ ನಾಯಕತ್ವದಿಂದ ಕಾಂಗ್ರೆಸ್ 2008ರಲ್ಲಿ ಅಧಿಕಾರಕ್ಕೆ ಬಂದಿದ್ದು, ಇಲ್ಲ ಅಂದರೆ ಅಧಿಕಾರಕ್ಕೆ ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು CM ಆದರೆ ಮಾತ್ರ ನಾನು ಪಕ್ಷದಲ್ಲಿರ್ತೀನಿ, ಇಲ್ಲ ಅಂದರೆ ನಾನು ಪಕ್ಷ ಬಿಟ್ಟು ಹೋಗ್ತೀನಿ ಅಂತ ಆಗ ಹೈಕಮಾಂಡನ್ನು ಹೆದರಿಸಿದ್ರು. ಆಗ ಹೈಕಮಾಂಡ್ಗೆ ಬೇರೆ ಯಾವುದೇ ರೀತಿಯಾದಂತಹ ದಾರಿ ಇರಲಿಲ್ಲ. ಹಾಗಾಗಿ ಹೈಕಮಾಂಡ್ CM ಮಾಡಿ ಸಿದ್ದರಾಮಯ್ಯ ಅವರನ್ನು ಮಾಡಿ ಅಂತ ಆದೇಶ ಹೊರಡಿಸ್ತು. ಆದರೆ ಹೈಕಮಾಂಡ್ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ ಮೋಸ ಮಾಡಲಿಲ್ಲ. ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ನೇರವಾಗಿ ಸೆಂಟ್ರಲ್ಗೆ ಶಿಫ್ಟ್ ಮಾಡ್ತು. ಸೆಂಟ್ರಲಲ್ಲಿ ಅವರಿಗೆ ಒಂದೊಂದೇ ಒಂದೊಂದೇ ಪೋಸ್ಟ್ಗಳನ್ನು ಕೊಡ್ತು, ದೊಡ್ಡ ದೊಡ್ಡ ಹುದ್ದೆಗಳನ್ನು ಕೂಡ ಕೊಡ್ತು. ಸದ್ಯ ರಾಜ್ಯಸಭೆಯಲ್ಲಿ ವಿಪಕ್ಷ ನಾಯಕ, ಅದರ ಜೊತೆಗೆ AICC ಅಧ್ಯಕ್ಷ, ಆ ತರಹದ ದೊಡ್ಡ ದೊಡ್ಡ ಹುದ್ದೆಗಳು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಸಿಕ್ಕುವು. ಆದರೆ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ ಒಂದು ಕೊರಗಿದೆ, ನಾನು CM ಆಗಬೇಕಿತ್ತು, ಎರಡೆರಡು ಸರಿ ಅವಕಾಶ ಇದ್ವು ನನಗೆ, ಆದರೆ ಎರಡೂ ಸಲ ನಾನು ಆಗಲಿಲ್ಲ, ಈಗ ಮೂರನೇ ಬಾರಿ ಅವಕಾಶ ಬಂದಿದೆ, ಹಾಗಾಗಿ ನಾನು ಏನಾದರೂ ಯೋಚನೆ ಮಾಡಬಹುದಾ ಅಂತ ಮಲ್ಲಿಕಾರ್ಜುನ ಖರ್ಗೆ ಈ ರೀತಿಯಾಗಿಯೂ ಕೂಡ ಯೋಚಿಸ್ಬೋದು. ಇನ್ನು 2004ರಲ್ಲಿಯೂ ಕೂಡ ಇದೇ ತರಹ ಆಗಿತ್ತು. ಆಗ ಮೈತ್ರಿ ಸರ್ಕಾರ ಇತ್ತು. ಆಗ JDSನ ದೇವೇಗೌಡರು ಏನಂದರು ಅಂದರೆ, ಧರ್ಮಸಿಂಗ್ ಮುಖ್ಯಮಂತ್ರಿ ಆಗಲಿ, ಮಲ್ಲಿಕಾರ್ಜುನ ಖರ್ಗೆ ಮುಖ್ಯಮಂತ್ರಿ ಆಗೋದು ಬೇಡ ಅಂತ. ಯಾಕೆ ಈ ತರಹ ಹೇಳಿದ್ರು ಅಂದರೆ, ಮಲ್ಲಿಕಾರ್ಜುನ ಖರ್ಗೆ ದಲಿತ ಸಮುದಾಯಕ್ಕೆ ಸೇರಿದವರು, ಅವರು CM ಆಗಿಬಿಟ್ರೆ 2.5 ವರ್ಷಕ್ಕೆ ಅವರನ್ನ ಇಳಿಸೋದಕ್ಕೆ ಸಾಧ್ಯವೇ ಇಲ್ಲ. 2.5 ವರ್ಷಕ್ಕೆ ಅವರನ್ನೇನಾದರೂ CM ಗಾದಿಯಿಂದ ಇಳಿಸಿಬಿಟ್ರೆ ಮುಂದೆ ಅದು JDSಗೆ ವ್ಯತಿರಿಕ್ತವಾದಂತಹ ಪರಿಣಾಮ ಬೀರುತ್ತೆ. ಯಾಕೆ ಅಂದರೆ ದಲಿತ ಸಮುದಾಯದ ಓಟ್ ಇದೆಯಲ್ಲ, ಅದು ನಿರ್ಣಾಯಕವಾದಂತಹ ಓಟಾಗಿರುತ್ತೆ. ಸೊ ಹಾಗಾಗಿ ದೇವೇಗೌಡರು ಆಗ ಮಲ್ಲಿಕಾರ್ಜುನ ಖರ್ಗೆ CM ಆಗೋದು ಬೇಡ, ಧರ್ಮಸಿಂಗ್ CM ಆದರೆ ಮಾತ್ರ ನಾವು ನಿಮ್ಮ ಜೊತೆ ಬರ್ತೀವಿ ಅಂತ ಹೇಳಿದ್ರು. ಸೊ ಆಗ ಕಾಂಗ್ರೆಸ್ಗೂ ಕೂಡ ಬೇರೆ ವಿಧಿ ಇರಲಿಲ್ಲ, ಧರ್ಮಸಿಂಗ್ ಅವರನ್ನೇ CM ಮಾಡಬೇಕಾಯಿತು. ಸೊ ಈಗ 2 ಬಾರಿ ಅವಕಾಶ ಕಳೆದುಕೊಂಡಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಈಗ ಮೂರನೇ ಬಾರಿ DK Shivakumar ಅವರಿಂದ ಅವಕಾಶ ಬಂದಿದೆ. ಸೊ ಇದರಿಂದಾಗಿ ಮಲ್ಲಿಕಾರ್ಜುನ ಖರ್ಗೆ ಒಂದು ರೀತಿಯಾಗಿ ಯೋಚಿಸಲೂಬಹುದು. ಅದರ ಜೊತೆ ಜೊತೆಗೆ ಯಾಕೆ ಈ ತರಹ ಮಾಡಿದ್ರು DK Shivakumar ಅಂದರೆ, ಈ ಒಂದು ನಡೆಯಿಂದ ಹೈಕಮಾಂಡ್ಗೆ ಇನ್ನೂ ಹತ್ತಿರವಾಗಿ 2028ರ ಚುನಾವಣೆಯಲ್ಲಿ ಹೇಗಾದರೂ ಮಾಡಿ ನಾನು CM ಆಗಬಹುದು ಅನ್ನುವಂತಹ ನಡೆ DK Shivakumar ಅವರದ್ದು. ಈ ತರಹ ನಡೆಯನ್ನು ಸಿದ್ದರಾಮಯ್ಯ ಬಣದವರು ಯಾರೂ ಕೂಡ ಊಹಿಸಿರಲಿಲ್ಲ. ಇನ್ನು ಈಗ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ CM ಮಾಡ್ತೀವಿ ಅಂದರೆ ಸಿದ್ದರಾಮಯ್ಯ ಬಣದವರು ಕೂಡ ಅಪೋಸ್ ಮಾಡುವ ಹಾಗಿಲ್ಲ. ಯಾಕೆಂದರೆ ದಲಿತ ಸಮುದಾಯದ ಓಟ್ನಿಂದ ಅವರು ಬೇರೆ ಯಾವ ಪಕ್ಷಕ್ಕೆ ಹೋದರೂ ಕೂಡ ಸೋಲ್ತಾರೆ. ಸೊ ಹಾಗಾಗಿ ಅವರು ಕೂಡ ಸುಮ್ಮನಿರಬೇಕಾಗತ್ತೆ, ಸ್ವತಃ ಸಿದ್ದರಾಮಯ್ಯನವರು ಕೂಡ ಸುಮ್ಮನೆ ಇರಬೇಕಾಗತ್ತೆ. ಯಾಕೆ ಅಂದರೆ ಸಿದ್ದರಾಮಯ್ಯ ಅವರ ಹಿಂದಿರುವಂತಹ ಬೆಂಬಲಿಗರು ಅಥವಾ ಹಿಂದಿರುವಂತಹ ಮತದಾರರು ಯಾರಿದ್ದಾರಲ್ಲ, ಅದು ಕೂಡ ಅಹಿಂದ ಮತದಾರರು. ಸೊ ಅಹಿಂದ ಮತದಾರರು ಅಂದರೆ ಅಲ್ಪಸಂಖ್ಯಾತರು, ಹಿಂದುಳಿದವರು ಮತ್ತು ದಲಿತರು. ಸೊ ಅಲ್ಲಿಯೂ ಕೂಡ ದಲಿತರು ಇರುವಂತಹ ಕಾರಣಕ್ಕಾಗಿ ದಲಿತ ಮುಖ್ಯಮಂತ್ರಿ ಆದರೆ ಸಿದ್ದರಾಮಯ್ಯ ಕೂಡ ಸೈಲೆಂಟ್ ಆಗಿರಬೇಕಾಗತ್ತೆ. ಸೊ ಈ ರೀತಿಯಾಗಿ DK Shivakumar ಹೊಸದಾಗಿರುವಂತಹ ದಾಳವನ್ನು ಉರುಳಿಸಿದ್ದಾರೆ. ಸೊ ಈ ದಾಳ ಅಥವಾ ವರ್ಕೌಟ್ ಆಗುತ್ತಾ? ನನಗನ್ಸೋ ಮಟ್ಟಿಗೆ ಈ ದಾಳ ವರ್ಕೌಟ್ ಆಗೋದು ಬಹಳ ಕಡಿಮೆ ಅನಿಸುತ್ತೆ. ಯಾಕೆಂದರೆ ಈಗಾಗಲೇ ರಾಷ್ಟ್ರದ ಕಾಂಗ್ರೆಸ್ನ ಒಂದು ಚುಕ್ಕಾಣಿ ಏನಿದೆಯಲ್ಲ, ಅದು ಮಲ್ಲಿಕಾರ್ಜುನ ಖರ್ಗೆ ಅವರ ಕೈಯಲ್ಲಿದೆ. ಸೊ ಹೈಕಮಾಂಡ್ ಇದನ್ನು ಒಪ್ಪೋದೇ ಇಲ್ಲ. ಯಾಕೆಂದರೆ ಈ ಬಾರಿ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಯಾವ ರೀತಿಯಾಗಿ ಲೋಕಸಭಾ ಚುನಾವಣೆಯಲ್ಲಿ ಒಂದು ಮುನ್ನಡೆ ಸಾಧಿಸಿದೆ ಅನ್ನೋದು ಗೊತ್ತಿದೆ. ಸೊ ಹಾಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಸೆಂಟ್ರಲ್ನಿಂದ ಸ್ಟೇಟ್ಗೆ ಶಿಫ್ಟ್ ಮಾಡೋದು ಬಹಳ ಅಂದರೆ ಬಹಳ ಸಾಧ್ಯತೆ ಕಡಿಮೆ ಇದೆ. ಆದರೂ ಕೂಡ DK Shivakumar ಒಂದು ದಾಳವನ್ನು ಉಳಿಸಿದ್ದಾರೆ. ಇಲ್ಲಿ ಇನ್ನೊಂದು ವಿಚಾರ ಇದೆ ಗೆಳೆಯರೆ. ಏನು ಆ ವಿಚಾರ ಅಂದರೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಈ ರೀತಿಯಾಗಿಯೂ ಕೂಡ ಯೋಚಿಸಬಹುದು. ಈಗ ನನಗೆ ಬಂದಿದೆ ಆಫರ್, ನಾನು 2 ಬಾರಿ CM ಆಗುವಂತಹ ಅವಕಾಶವನ್ನು ಕಳೆದುಕೊಂಡಿದ್ದೇನೆ, ನನಗೆ ಸಿಗದ ಅವಕಾಶ ನನ್ನ ಪುತ್ರ ಪ್ರಿಯಾಂಕ್ ಖರ್ಗೆಗಾದರೂ ಸಿಗಲಿ. ಆ ರೀತಿಯಾಗಿಯೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರು ಯೋಚನೆ ಮಾಡುವಂತಹ ಸಾಧ್ಯತೆ ತುಂಬ ಇದೆ. ಮಲ್ಲಿಕಾರ್ಜುನ ಖರ್ಗೆ ಅವರೇನಾದರೂ ಈ ಒಂದು ದಾಳಕ್ಕೆ ಉತ್ತರ ಕೊಟ್ಟುಬಿಟ್ರೆ ಇತ್ತ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಖಚಿತ ಅಂತ ಹೇಳ್ಬೋದು. ಅದರ ಜೊತೆಗೆ DK Shivakumar ಪರ ಇರುವಂತಹ ನಾಯಕರು ಸಿಎಂ ಬದಲಾವಣೆ ಆಗಲೇಬೇಕು ಅಂತ ಹೈಕಮಾಂಡ್ ಮೇಲೆ ಒತ್ತಡವನ್ನು ತರ್ತಾ ಇದ್ದಾರೆ. ಸೊ ಇದರಿಂದಾಗಿ ಗೊತ್ತಾಗುತ್ತೆ ರಾಜ್ಯ ಕಾಂಗ್ರೆಸ್ನಲ್ಲಿ ಯಾವುದೂ ಸರಿ ಇಲ್ಲ. ರಾಜ್ಯ ಸರ್ಕಾರ ಶೀಘ್ರದಲ್ಲಿಯೇ ಅಲ್ಲೋಲ ಕಲ್ಲೋಲ, ರಾಜ್ಯ ಸರ್ಕಾರದಲ್ಲಿ ಶೀಘ್ರದಲ್ಲಿಯೇ ತಲ್ಲಣ ಉಂಟಾಗುವಂತಹ ಎಲ್ಲ ಸಾಧ್ಯತೆಗಳು ಇದೆ ಗೆಳೆಯರೆ. ಇದಾಗಿತ್ತು DK Shivakumar ಉರುಳಿಸಿದಂತಹ ಹೊಸ ದಾಳದ ಬಗ್ಗೆ ಒಂದಷ್ಟು ಮಾಹಿತಿ. ಮಾಹಿತಿ ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.